ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಇವತ್ತು ನಾನು ರೆಡಿ ಮಾಡ್ತಾ ಇರೋದು ಇದ್ಕಿದ ಬೇಳೆ ಸಾಂಬಾರು. ಇದ್ಕಿದ ಬೇಳೆ ಸಾಂಬಾರಿಗೆ ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬನ್ನಿ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಇಲ್ಲಿ ಮಸಾಲ ಹುರ್ಕೊಳ್ಳೋದಕ್ಕೆ ಬಂದು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಇದ್ದರೆ ಮೆಂತ್ಯ ಸೊಪ್ಪು ನೀವು ಒಗ್ಗರಣೆಗೆ ತೊಗೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಪ್ಯಾನ್ ಇಟ್ಟು ನಾನು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಆ ಗ್ಯಾಪಲ್ಲಿ ನನ್ನ ಮಗಳಿಗೆ ಹಲ್ಲೇನೋ ಉದುರೋಗಿತ್ತಂತ ಅದನ್ನು ತಗೊಂಬಂದು ತೋರಿಸ್ತಾ ಇದ್ದಾಳೆ. ಏನು ಮಾಡೋಕ್ಕಾಗುತ್ತೆ, ಈ ಮಕ್ಕಳಿಗೆ ಇದು ದೊಡ್ಡ ವಿಷಯನೇ ಅಲ್ವಾ? ಅದಕ್ಕೆ ನಾವು ಪೇರೆಂಟ್ಸ್ ಏನು ಮಾಡಬೇಕು, ಅವ್ರಿಗೆ ಬೇಜಾರು ಮಾಡಬಾರ್ದು, ಅವ್ರ ಒಪಿನಿಯನ್ನ ನಾವು ಕೇಳಬೇಕಾಗುತ್ತೆ ಕೆಲಸದಲ್ಲಿ. ಹಾಗೆ ನಾವೆಲ್ಲ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಆಗಿರ್ತೀವಿ ಬೆಳಗ್ಗೆ ಎದ್ದು, ನನ್ನ ಮಗ ಮಾತ್ರ ಎದ್ದೊಳೋದೇ ಲೇಟು. ಇಲ್ಲಿ ಬಂದು ಎಣ್ಣೆ ಎಲ್ಲ ಕಾದಿತ್ತು. ಇವಾಗ ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡು ನಾನು ಹುರ್ಕೊತೀನಿ. ಒನ್ ಬೈ ಒನ್ ಆಗಿ ಎಲ್ಲನೂ ಆ್ಯಡ್ ಮಾಡಿಕೊಂಡು ಫ್ಲೇಮ್ನ ಸ್ವಲ್ಪ ಮೀಡಿಯಮಲ್ಲಿ ಕೊಟ್ಕೊಂಡು ಹುರ್ಕೊಳ್ಳಿ. ಹಾಗೆ ಇದು ಸ್ವಲ್ಪ ಎಲ್ಲ ಫ್ರೈ ಆಗ್ತಾಯಿದೆ. ಟೊಮೊಟೊನೂ ಆ್ಯಡ್ ಮಾಡಿದ್ದೀನಿ. ಮಸಾಲ ಯಾವತ್ತೂ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಹಸಿ ವಾಸನೆ ಏನೂ ಇರಬಾರ್ದು, ಆವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ನಾವು ಖಾರದ ಪುಡಿ, ಧನಿಯಾ ಪುಡಿ ಎಲ್ಲನೂ ನಮ್ಮ ಮನೇಲೇ ಮಾಡ್ಕೋತೀವಿ, ಹೋಮ್ ಮೇಡು, ಯಾವುದೂ ಅಂಗಡೀಲಿ ತಂದು ಯೂಸ್ ಮಾಡಲ್ಲ. ನಮಗೆ ಫಸ್ಟ್ ಆಫ್ ಆಲ್ ಅಂಗಡಿಯಲ್ಲಿ ರೆಡಿ ಸಿಗುತ್ತಲ್ಲ ಆ ಪೌಡರಲ್ಲಿ ಸಾಂಬಾರೆಲ್ಲ ಮಾಡಿದ್ರೆ ಇಷ್ಟನೇ ಆಗಲ್ಲ. ಹಾಗೆ ಚಿಕನ್ನೆಲ್ಲ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಹುರ್ದಿಟ್ಟಿರೋದೆಲ್ಲ ತಣ್ಣಗಾಗಬೇಕಲ್ಲ, ಅಷ್ಟೊತ್ತಿಗೆ ಚಿಕನ್ ವಾಶ್ ಮಾಡೋಣ ಅಂತ ಎಲ್ಲ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಅಮ್ಮನೇ ಚಿಕನೆಲ್ಲ ತೊಳ್ಕೊಡೋದು, ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡಿಕೊಡೋದು. ಇವತ್ತು ಅವ್ರೇನೋ ಕೆಲಸ ಮಾಡ್ತಿದ್ರು ಅಂತ ಬೆಳಗ್ಗೆನೇ ನಾನು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನನಗಿದು ಕ್ಲೀನಿಂಗ್ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗೆ ನಾನು ಸ್ವಲ್ಪ ಲೇಟುಗೆ ಅದೆಲ್ಲ ವಾಶ್ ಮಾಡೋದು, ಬೇಗ ಬೇಗ ವಾಶ್ ಮಾಡಲ್ಲ ನಾನು. ಈಗ ನೋಡಿ, ಸ್ವಲ್ಪ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಚಿಕನ್ ಹಾಕ್ಕೊಂಡು ಚಿಕನೆಲ್ಲ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ರುಬ್ಬಿಟ್ಟಿರೋಂಥ ಮಸಾಲ ಹಾಕ್ಕೊಂಡಿದ್ದೀನಿ.
ಆ ಚಿಕನಲ್ಲಿ ಮಸಾಲ ಎಲ್ಲ ಚೆನ್ನಾಗಿ ಕುಕ್ ಆಗಬೇಕು, ಯಾಕೆಂದರೆ ಚಿಕನ್ನು ಮಸಾಲ ಎರಡೂ ಹೊಂದ್ಕೋಬೇಕು. ಹಿಂದಿಂದನೇ ಎಲ್ಲ ಕುಕ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರಲ್ಲ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ ಎಲ್ಲ ಆದಮೇಲೆ ನಾನು ಇಲ್ಲಿ ಲಾಸ್ಟಿಗೆ ನೀರೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ಕುದಿ ಬರ್ತಾ ಇರುತ್ತಲ್ಲ, ಆ ಟೈಮ್ಗೆ ನಾನು ಇಲ್ಲಿ ಇದ್ಕಿದ ಬೇಳೆ ಹಾಕ್ಕೊಳ್ಳೋದು. ಬೇಕಂದರೆ ಒಗ್ಗರಣೆಗೂ ಹಾಕ್ಬೋದು, ಆದರೆ ಚಿಕನ್ ಇರೋದ್ರಿಂದ ಚಿಕನ್ ಬೇಯೋದು ಲೇಟಾಗುತ್ತೆ, ಕಾಳು ಬೇಯೋದು ಬೇಗ ಆಗುತ್ತಲ್ಲ, ಚೆನ್ನಾಗಾಗಲ್ಲ. ಅಡುಗೆ ಎಲ್ಲ ಮುಗಿಸಿದ್ಮೇಲೆ ನಾನು ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡು, ಯಾಕೆಂದರೆ ಬೆಳ ಬೆಳಗ್ಗೆ ಮಾಡೋದ್ರಿಂದ ಮನೆ ಕೆಲಸ ಇನ್ನೂ ಏನೂ ಸ್ಟಾರ್ಟ್ ಮಾಡಿರಲ್ಲ. ಮೇಯ್ನ್ ಫಸ್ಟ್ ಬಂದಿದೆ ಕುಕ್ಕಿಂಗಿಗೆ. ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಆವಾಗಲೇ ಯಾವ ಥರ ಇತ್ತು ಮನೆ ನೋಡಿ, ಇವಾಗ ಎಷ್ಟು ಕ್ಲೀನ್ ಮಾಡಿದ್ದೀನಿ. ಮಕ್ಳು ಎಷ್ಟೇ ದೊಡ್ಡವರಾದರೂ ಮನೆ ಎಷ್ಟೇ ನಾವು ಕ್ಲೀನ್ ಮಾಡಿಟ್ಟರು ಅವ್ರು ಮತ್ತೆಲ್ಲ ಮೆಸ್ಸಿ ಮಾಡೇ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಮಕ್ಕಳಿರೋ ಮನೆಯೇ ಅಷ್ಟಾಗಿರುತ್ತಲ್ವ. ನಿಮ್ಮನೆ ಮಕ್ಕಳು ಹೀಗೇನಾ? ಹಾಗೆ ನನ್ನ ವೀಡಿಯೋ ಹೇಗೆ ಅನ್ನಿಸ್ತು ನಿಮಗೆ? ವೀಡಿಯೋ ಎಲ್ಲ ಇಷ್ಟ ಆಗ್ತಿದೆಯಾ? ಇಷ್ಟ ಆಗಿದರೆ ಹಾಗೆ ನಿಮಗೆ ನನ್ನ ವೀಡಿಯೋ ಎಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching. Bye bye.